ಈ ದೇಹ ಎಂತಕ್ಕೆ ಇಷ್ಟಪಡುತ್ತೆ? ಈ ಕಣ್ಣುಗಳು ಯಾವುದಕ್ಕೆ ಇಷ್ಟಪಡುತ್ತೆ? ನಮ್ಮ ಕೈಯಲ್ಲಿ ಸೈತಾನೊಂದು ಇದಿರುತ್ತೆ, ಮೊಬೈಲ್ ಇದೆಯಲ್ವಾ, ಇದು ಮಾಮೂಲಿ ಎಲ್ಲ ರೀ, ದೊಡ್ಡ ಸೈತಾನ್ ಥರ ರೀ, ದೊಡ್ಡ ಸೈತಾನೇ ಇದು ಅಷ್ಟೇ, ಏನಿಲ್ಲ. ನಾವೇನು ಫಸ್ಟಿಗೆ ಹಬ್ಬ ದೊಡ್ಡ ಭಕ್ತನ ಹಾಗೆ ನಾನು ದೇವರು ಹಾಕಿ ನೋಡ್ತೀನಪ್ಪ ಅಂತ ಇಟ್ಕೊಳ್ತಾನೆ. ಆಮೇಲೆ ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ, ಅದು ನೋಡಿ ಇದು ನೋಡಿ ಅದು ನೋಡಿ ಸುಸ್ತಾಗಿ ಹೋಗ್ತಾನೆ. ಇನ್ನೆಲ್ಲಿ ಬೈಬಲ್ ಇಟ್ಕೊಳ್ತಾನೆ ಇವನು? ಇನ್ನೆಲ್ಲಮ್ಮ ನೀನು ಬೈಬಲ್ ಇಟ್ಕೊಂಡಿದೀಯಾ? ಈ ಕಡೆ ಹೋದರೆ ಮೊಬೈಲು, ಆ ಕಡೆ ಹೋದರೆ ಮೊಬೈಲು, ಅಡುಗೆ ಮಾಡುವಾಗ ಮೊಬೈಲು, ಆ ಮೊಬೈಲಲ್ಲಿ ನೋಡಿ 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 ಬೈಬಲ್ ಇಟ್ಕೊಳ್ಳುವಾಗ ಸುಸ್ತಾಗಿರುತ್ತೆ. ಸುಸ್ತಾದಾಗ ನಿದ್ದೆ ಬರುತ್ತೆ. ನಿದ್ದೆ ಬಂದಾಗ ಬೈಬಲ್ ಇಟ್ಕೊಂಡಿದ್ದೀರಾ? ದೇವ್ರ ವಾಕ್ಯ ಓದಿದ್ದೀರಾ? ದೇವ್ರಿಗೋಸ್ಕರ ಪ್ರಯಾಸ ಪಟ್ಟಿದ್ದೀರಾ? ದೇವ್ರಿಗೋಸ್ಕರ ಪ್ರಯಾಣ ಮಾಡಿಲ್ಲ, ದೇವ್ರಿಗೋಸ್ಕರ ನಡೆದಿಲ್ಲ, ದೇವ್ರಿಗೋಸ್ಕರ ಸುಸ್ತಾಗಿಲ್ಲ, ದೇವ್ರಿಗೋಸ್ಕರ ಕೊಟ್ಟಿಲ್ಲ, ಏನು ಮಾಡಿಲ್ಲ. ಒಟ್ಟಿನಲ್ಲಿ ನಮ್ಮನ್ನು ಭಯಂಕರವಾದಂಥ ನಷ್ಟಕ್ಕೆ ಗುರಿ ಮಾಡುವಂಥದ್ದು, ಗೋಳಾಡುವಂತೆ ಮಾಡುವಂಥದ್ದು ನೀನು ಧರಿಸಿಕೊಂಡಿರುವಂಥ ನಿನ್ನ ಶರೀರ ಎನ್ನುವಂಥದ್ದು ನಿನ್ಗೆ ಗೊತ್ತಾ?